ಎಲ್ಲರಿಗೂ ಮುಂಜಾನೆಯ ಶುಭೋದಯ.
ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಫ್ಯಾನ್.
ಸಮಸ್ತ ಕನ್ನಡಿಗರಿಗೆ ಮುಂಜಾನೆಯ ಶುಭ ನಮನಗಳು.
ಏನಪ್ಪ ಇವತ್ತು ಇಷ್ಟು ಸ್ಪಷ್ಟವಾಗಿ ನಮ್ಮನ್ನು ಸ್ವಾಗತಿಸುತ್ತಿದ್ದಾರೆ ಎಂದು ನೋಡ್ತಿದ್ದೀರಾ? ಏನಪ್ಪ ಇವ್ರು ಕನ್ನಡ ಕೂಡ ಏನು ವಿಚಿತ್ರವಾಗಿ ಕೇಳಿಸ್ತಿದೆ ಅಂತ ನೋಡ್ತಿದ್ದೀರಾ?
ನವೆಂಬರ್ 1.
ಕಾರಣ ನವೆಂಬರ್ 1. ನವೆಂಬರ್ 1
ಕರ್ನಾಟಕ ರಾಜ್ಯೋತ್ಸವ.
ಸಮಸ್ತ ಕನ್ನಡಿಗರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು ಅಂತ ಹೇಳ್ತಾ ನಾವೆಲ್ಲಿಗೆ ಹೋಗಿದ್ವಿ? ಈಗಷ್ಟೇ ನಮ್ಮ
ನೃತ್ಯದ
ತಯಾರಿಯನ್ನು ನಡೆಸಿಕೊಂಡು ಬಂದಿದ್ದೇವೆ. ನಂತರ ಏನಾಗುತ್ತೆ ನೋಡೋಣ ಬನ್ನಿ. ಒಂದು ಚಹಕ್ಕಾಗಿ ವಿರಾಮ ತೆಗೆದುಕೊಳ್ಳೋಣ. ಸಮಸ್ತ ಕನ್ನಡಿಗರಿಗೆ ಈ ಕನ್ನಡದ ಕಣ್ಮಣಿ ಮಾಡುವ ನಮಸ್ಕಾರಗಳು. ಸ್ವಾಗತ ಸುಸ್ವಾಗತ. ಏನಪ್ಪ ಇವತ್ತಿನ ವಿಡಿಯೋ ಓಪನಿಂಗ್ ಈ ರೀತಿ ಇದೆ ಅಂತ ಅಂದ್ಕೊಂಡಿದ್ದೀರಾ? ಇವತ್ತಿನ ನನ್ನ ಒಂದು ಸಣ್ಣ ಪ್ರಯತ್ನ ಕನ್ನಡದಲ್ಲಿ ಮಾತಾಡು. ಹಾಗಂತ ಇದು ಕನ್ನಡ ಕನ್ನಡ ರಾಜ್ಯೋತ್ಸವಕ್ಕೆ ಮಾತ್ರ ಸೀಮಿತ ಎಂದು ಭಾವಿಸದಿರೋಣ. ಆದರೂ ಸ್ಪಷ್ಟ ಕನ್ನಡಕ್ಕೆ ಇವತ್ತು ಆದ್ಯತೆ ಕೊಡೋಣ ಅಂತ ಹೇಳ್ತಾ ಸಮಸ್ತ ಕನ್ನಡಿಗರಿಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇವತ್ತಿನ ನನ್ನ ಚಿತ್ರೀಕರಣದಲ್ಲಿ ಏನೆಲ್ಲ ಆಗುತ್ತೆ, ಎಂತಾಗುತ್ತೆ ಮತ್ತು ನಮ್ಮ ಉಡುಗೆ ತೊಡುಗೆ ಹೇಗಿದೆ ಎಂದು ನಿಮಗೆ ತೋರಿಸುತ್ತೇನೆ, ಬನ್ನಿ. ಕನ್ನಡದಲ್ಲಿ ಏನಾದರೂ ಲೋಪವಾದಲ್ಲಿ ಕ್ಷಮೆ ಇರಲಿ. ನನ್ನ ಈ ದೃಶ್ಯೀಕರಣವನ್ನು ಅಥವಾ ಚಿತ್ರೀಕರಣವನ್ನು ನೋಡಲು ಮರೆಯದಿರಿ, ಮರೆತು ನಿರಾಶರಾಗದಿರಿ. ಬನ್ನಿ, ನಮ್ಮ ಗೆಳತಿಯರು, ಸಹೋದ್ಯೋಗಿಗಳು ಹೇಗೆ ತಯಾರಾಗುತ್ತಿದ್ದಾರೆ ಎಂದು ನೋಡಿ ಬರೋಣ.
ಅಷ್ಟೇ.
ಈ ಅವಳು ಅಂದ್ರೆ ಯಾರು?
ನಾನ್ರಿ ಲಲ್ಲಿ.
ಇವತ್ತು ನಮ್ಮ ತುಳು ಗೆಳತಿ ಕನ್ನಡವನ್ನು ಮಾತಾಡುವ ಸತತ ಪ್ರಯತ್ನದಲ್ಲಿದ್ದಾಳೆ. ಏನು ಹೇಳಲಿಕ್ಕೆ ಬಯಸ್ತೀರಾ ನೀವು ನಮ್ಮ ಚಂದಾದಾರರಿಗೆ?
ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.
ಜೈ ಕನ್ನಡಾಂಬೆ. ನಮ್ಮ ಪ್ರೋಗ್ರಾಮ್ ಹೇಗೆ ನಡೆಯುತ್ತೆ, ಏನು ಕಾರ್ಯಕ್ರಮ ಹೇಗೆ ನಡೆಯುತ್ತೆ ಎಂದು ವೀಕ್ಷಿಸೋಣ ಬನ್ನಿ ಜನರೇ, ಬನ್ನಿ ಬನ್ನಿ ಬನ್ನಿ. ನಮ್ಮ ಬೆಡಗಿಯರ ಬೆಡಗು ಹೇಗಿದೆ ಎಂದು ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ಇವತ್ತೇನಪ್ಪ ಎಲ್ಲರೂ ಒಂದೇ ಥರ ಕಾಣ್ತಿದ್ದಾರೆ, ಒಂದೇ ಥರ ಉಡುಪು ಉಡುಗೆ ತೊಡುಗೆಯನ್ನು ತೊಟ್ಟಿದ್ದಾರೆ ಅಂತ ನೋಡ್ತಿದ್ದೀರಾ? ಇದೆ ಇಲ್ಲಿ ಒಂದು ಅಚ್ಚರಿ ಮೂಡುವ ಸಂಗತಿ ಇದೆ. ಬನ್ನಿ, ಅದೇನು ಎಂದು ನೋಡೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ.
ಅಷ್ಟೇ.
ಅಷ್ಟೇ.
ನಾನು ನನ್ನ ಚಿತ್ರೀಕರಣದ ಸಮಯದಲ್ಲಿ ಚಿತ್ರೀಕರಿಸುತ್ತಿರುವಾಗ ಇವರ
ಮಾತ್ರ ಕನ್ನಡ ಮಾತಾಡುವುದು.
ಮಾತೃಭಾಷೆ ಬಿಟ್ಟು
ಏಯ್!
ಹೋಗಿ ಹೋಗಿ, ನಿಮ್ಮ ವಾಹನವನ್ನು ಚಲಾಯಿಸಿಕೊಂಡು ಹೋಗಿ. ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವರು ಮೂರು ಬಿಟ್ಟವರು ಮೂರ್ಖರು, ಮೂರು ಬಿಟ್ಟವ್ರಕ್ಕಿಂತ ಮೂರ್ಖರು.
ಎಲ್ಲರಿಗಿಂತವರು ದೊಡ್ಡವರು.
ಸೊ ನಮಗೆ ದೃಷ್ಟಿಬೊಟ್ಟು ಇಲ್ಲದ ಕಾರಣ ಒಂದು ದೃಷ್ಟಿಬೊಟ್ಟನ್ನು ಕರ್ಕೊಂಡು ಹೋಗ್ತಾ ಇದ್ದೀವಿ.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ?
ಯಾಕಂದ್ರೆ ಇಷ್ಟು ಸುಂದರವಾದ ಹುಡುಗಿಯರಿರುವಾಗ ಒಂದು ದೃಷ್ಟಿಬೊಟ್ಟು ಬೇಕು. ಅವಳಲ್ಲ, ಅವಳ ಉಡುಗೆ. ಬನ್ನಿ ಹೋಗೋಣ. ಪ್ರಾರಂಭದಲ್ಲೇ ರಂಗೋಲಿಯು ನಮ್ಮನ್ನು ಸ್ವಾಗತಿಸಿತು. ಹೂವು ಕೈ ಬೀಸಿ ಕರೆ ಮಾಡಿ ಕರೆದಿತು. ಇದೀಗ ನಮ್ಮ ಕಾರ್ಯಕ್ರಮ ಪ್ರಾರಂಭವಾಗುವ ಮುನ್ನ ಕರ್ನಾಟಕದ ಧ್ವಜಕ್ಕೆ ಜೈ ಹೇಳಿ ನಡೆಯೋಣ ಬನ್ನಿ ಮುಂದೆ.
ಶಾಂತವಾಗಿ, ಶಾಂತಿಯ ರೀತಿಯಲ್ಲಿ ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಸಿದ್ಧ ಅನ್ನುವ ರೀತಿಯಲ್ಲಿ ನಮ್ಮ ಧ್ವಜ ಇದೆ. ಅದಕ್ಕಾಗಿ ಹಳದಿ ಯಾವತ್ತೂ ಸ್ನೇಹವನ್ನು ಸೂಚಿಸುತ್ತೆ, ನಮ್ಮ ಪರಂಪರೆಯನ್ನು ಸೂಚಿಸುತ್ತೆ, ಶಾಂತಿಯ ದ್ಯೋತಕವಾಗುತ್ತೆ. ಅದೇ ನಮ್ಮ ಮನಸ್ಸುಗಳು ಯಾವ ರೀತಿ ಉತ್ಸಾಹದ ಚಿಲುಮೆಯಾಗಿ ಹಾರಾಡ್ತಾ ಇದೆ. ಬಹುಶಃ ವಾಯುವಿಗೂ ಇವತ್ತು ಬಹಳ ಸಂಭ್ರಮ ಇದೆ ರಾಜ್ಯೋತ್ಸವದ್ದು. ಸ್ವಲ್ಪ ದೀಪವನ್ನು ಉರಿಯುವುದಕ್ಕೆ.
ಸಮರಕ್ಕೆ ಸಿದ್ಧ ಎನ್ನುವ ರೀತಿ ನನ್ನ ಸಹೋದ್ಯೋಗಿಗಳು ನೃತ್ಯಕ್ಕೆ ತಯಾರಿ ನಡೆಸುತ್ತಿದ್ದಾರೆ.
ಸುಮಧುರ ಸುಂದರ ನುಡಿಯೋ, ಜೇನಿನ ಹೊಳೆಯೋ, ಹಾಲಿನ ಮಳೆಯೋ, ಸುದೆಯೋ ಕನ್ನಡ ಸವಿನುಡಿಯೋ.
ನೂರರಲ್ಲೂ ನಮ್ಮ ಊರೇ ಊರಮ್ಮ. ರುಕ್ಕಮ್ಮ, ನೂರು ಮಾತು ಕೇಳಿ ಬಂದೆ ರುಕ್ಕಮ್ಮ. ನೂರರಲ್ಲೂ ನಮ್ಮ ಮಾತೆ ಮಾತಮ್ಮ. ನಮ್ಮ ಊರೇ ಊರಮ್ಮ, ರುಕ್ಕಮ್ಮ, ನಮ್ಮ ಮಾತೆ ಮಾತಮ್ಮ.
ನನ್ನಾಣೆ ನಿನ್ನೆಯವರೆಗೂ ನನ್ನೊಳಗೆ ನಾನಿದ್ದೆ, ನನ್ನೋಳು ನನ್ನೆದುರಾದ ಮರೆತೋಯ್ತು ನನ್ನ ನಿದ್ದೆ.
ನೃತ್ಯದ ಸಂಪೂರ್ಣ ವಿಡಿಯೋವನ್ನು ನನ್ನ ಚಾನಲ್ನಲ್ಲಿ ಹಾಕಿದ್ದೇನೆ, ದಯಮಾಡಿ ಅಲ್ಲಿ ವೀಕ್ಷಿಸಿ. ಕೊನೆಗೂ ನಮ್ಮ ಕಾರ್ಯಕ್ರಮ ಎಂಡಾಗಿದೆ. ಸೊ ಆದರೂ ರೋಮಾಂಚನವೀ ಕನ್ನಡ ಅನ್ನೋ ರೀತಿಯಲ್ಲಿದೆ. ಕುಣಿಯೋ ರಭಸಕ್ಕೆ ಅವಳ ಕರ್ಣದಲ್ಲಿ ಜೋತಾಡುತ್ತಿದ್ದ ಕರ್ಣಮಾಲೆ ಬಿದ್ದೋಗಿದೆ ನೋಡಿ. ನನ್ನ ಕನ್ನಡ ಕೇಳಿ ಇವತ್ತು ಫುಲ್ ಎಲ್ಲ ಇದಾಗ್ತಿದೆ.
ಕಿವಿ ಅಂತ ಇಡುತ್ತಾನೆ.
ಸರಿ, Okay, next.
ಅವ್ವ, ಲಾಲು ಬೇಕು.
ಏನು ವಿಡಿಯೋನೇ
ಈ ಕೈ ಕರ್ನಾಟಕದ
ಹೆಣ್ಣಿಗೆ,
ಗೀತಾಂಜಲಿ.
ನಮ್ಮೂರ ಹೆಣ್ಣಿಗೆ.
ಹಾಡಾಗಲಿ ಗೂಡಾಗಲಿ ಹಾಡಾಗಲಿ.
ಮಲಯ.
ಇದೀಗ ಉಪಹಾರದ ವಿರಾಮ. ಸುಂದರವಾದ ಪ್ರೋಗ್ರಾಮ್ ಇಲ್ಲಿಗೆ ಕೊನೆಗೊಳ್ಳುತ್ತದೆ. ಸ್ಪೀಕರ್ ಫುಲ್ ಡಿಜೆ ಮೇಲೆ, ಸಾರಿ, ಕನ್ನಡ ಅಲ್ಲ. ಧ್ವನಿವರ್ಧಕ ಕೊಟ್ಟಿದ್ದಾರೆ. ಇನ್ನು ಮೇಲೆ ಕುಣಿತವೇ ಕುಣಿತ. ಪುಸ್ತಕದಲ್ಲಿ ಬೆಳಕು ಬರುತ್ತೆ. ಇವಾಗ ಇಲ್ಲಿ ಕರೆಂಟ್, ಕನ್ನಡ ಗೊತ್ತಿಲ್ಲ, ಅದು ಹೋಗಿದೆ.
ನಹಿ. ವಿದ್ಯುತ್ ಹೋಗಿದೆ.
ಅದರಿಂದ ವಿದ್ಯುತ್ ಸಂಪರ್ಕ ಇಲ್ಲಿ ಕಡಿತವಾಗಿರೋ ಕಾರಣ ನಮಗೆ ವಿದ್ಯುತ್ ಬಂದಿದೆ. ನಾವು ಭಾಗವಹಿಸಿದ್ದಕ್ಕೂ ಸಾರ್ಥಕ ನಮ್ಮ ಜೀವನ.
ಆಯ್ತಾ?
ಮತ್ತೆ ಇನ್ನೊಂದು ಸಿಕ್ಕಿರೋದು KP Purnachandra Tejasvi ಅವರು ಬರೆದಿರುವ ಕಾಡು ಮತ್ತು ಕ್ರೌರ್ಯ ಪುಸ್ತಕ ಹೇಗಿದೆ ಎಂದು ಯಾರೆಲ್ಲ ಓದಿದ್ದೀರಾ ಅವರು ತಮ್ಮ ಅನಿಸಿಕೆಯನ್ನು ತಿಳಿಸಿ. ಈ ಹೊತ್ತಿಗೆ ಸಿಗಲು ಕಾರಣ ಟಂಗ್ ಟ್ವಿಸ್ಟರ್, ಇದಕ್ಕೆ ಕನ್ನಡದಲ್ಲಿ ಏನು ಹೇಳ್ತಾರೆ ಅಂತ ಕಮೆಂಟ್ ಮಾಡಿ. ಎರಡೆರಡೆಮ್ಮೆ ಮರದಡಿ ನಿಂತು ಕರಕರವಾದ ಹುಲ್ಲನ್ನು ಕರಕರ ತಿಂದಿತು, ಗರಿಗರಿಯಾದ ಹುಲ್ಲನ್ನು ಕರಕರ ತಿಂದಿತು. ಟ್ರೈ ಮಾಡಿ, ಅಲ್ಲ ಪ್ರಯತ್ನಿಸಿ. ಇದೀಗ ನಮ್ಮ ಪಯಣ ಹೊಟ್ಟೆ ತಾಳ ಹಾಕುತ್ತಿರುವ ಕಡೆಗೆ, ಹಸಿದವರ ಹೊಟ್ಟೆ ತುಂಬಿಸುವ ಹೋಟೆಲಿಗೆ ಅಂತ ಹೇಳ್ತಾರೆ. ಹೋಟೆಲಿಗೆ ಅಂತ ಹೇಳ್ತಾರೆ ಕನ್ನಡದಲ್ಲಿ.
ಮಾಡ್ತಾಳೆ ಚಂದ.
ಹೂಕೋಸಿನ ಖಾದ್ಯ, ಪನ್ನೀರಿನ ಖಾದ್ಯ, ರೋಟಿ, ಪನ್ನೀರ್.
ಪನ್ನೀರ್ ಮೀನ್ಸ್ ಪನ್ನೀರಿಗೆ ಹಾಲಿನಿಂದ.
ಪಾಪ, ಆ ಕಡೆ ನೋಡು ದೊಡ್ಡವ, ಈ ಕಡೆ ನೋಡು ಚಿಕ್ಕವ.
ನನ್ನಪ್ಪ ರಾಜ ಕೊತ್ತಂಬರಿ ಬೀಜ.
ಸಾರ್ಗಾಕೋ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ. ಥು.
ಗಿಲ್ಲಿ ಗಿಲ್ಲಿ ಗಿಲ್ಲಿ.
ಅಬ್ಬಬ್ಬಬ್ಬ, ಲ್ಯಾಟ್ರಿ.
ಮೊಬೈಲ್ ಅಲ್ಲ, ಜಂಗಮವಾಣಿ. ಪತ್ತಾಕೆಲ್ಲ ಹಿಡಿದು ಹೊಡಿ. ಸಾಂಗ್ ಅಲ್ಲ, ಪದ್ಯ ಪದ್ಯ, ಹಾಡು ಪದ್ಯ. ಡಿಸೈನ್ ಅಲ್ಲ, ಅಲಂಕಾರ. ಅಲ್ಲ, ಮತ್ತೊಮ್ಮೆ, ಒನ್ಸ್ ಮೋರ್ ಅಲ್ಲ, ಮತ್ತೊಮ್ಮೆ. ಮಂಗಗಳು ಮಂಗಗಳು ಕಾಣುವುದಿಲ್ಲ. ಒಂದು ನಾನಿರಬೇಕು, ಇಲ್ಲ ಅವಳಿರಬೇಕು.
ನಾನು ಎಲ್ಲಿ ಕಪ್ಪಿದ್ದೀನಿ ಬ್ರೌನಿ.
ಅಷ್ಟೇ. ಧೂಮ್ ಟಕ್, ಏ, ಧೂಮ್ ಟಕ್ ಧೂಮ್ ಟಕ್ ಧೂಮ್ ಟಕ್. ನವಜೋಡಿಗಳ ಪಟಾಕಿ ಸಂಭ್ರಮ. ಆ ಓಡಿ ಅಕ್ಕ ಓಡಿ, ಆ ಬೀಸಕ್ಕ ಬೀಸು ಬೀಸು, ಜೋರಾಗಿ ಬೀಸು. ಆ ಕತ್ತಿ ವರಸೆ, ಬಿಲ್ಲು ವರಸೆ, ಆ ಕತ್ತಿ ವರಸೆ, ವೀರಗಾಸೆ ಎಲ್ಲ ಆಗ್ಲಿ. ಆ ಬೀಸಕ್ಕ. ಲೈಟ್ ಅಕ್ಕ ಲೈಟ್.
Happy birthday to you. Happy birthday to you.
ನಾ ಫೋಟೋ ತೆಗಿತಿಲ್ಲ, ನಾನು ವಿಡಿಯೋ. ಆ ಒಂದೊಂದು ಬಲೂನ್ ಬೇಕಾ?
ಯಾರಲ್ಲ ಅವಳು ಹುಡುಗಿ?
One hour later, 2 hours later.
ಆ, ಆ, ಎರಡು.
A few moments later. The next day.
ಇದು ಚೆನ್ನಾಗಿದೆ ವಿಡಿಯೋ. ಬರ್ಡೇ ನಂದ ಇವಂದ ಅಂತ ಗೊತ್ತಾಗ್ತಿಲ್ಲ. ಇದು ಡ್ಯಾನ್ಸ್ ನೃತ್ಯ ಪ್ರದರ್ಶನ ಕೊಡ್ತಿದ್ದಾರೆ ನಮ್ಮ ಹುಡುಗಿಯರು. ಒಬ್ಬ ನೀ ನಡೆಯ ದಾರಿಯಲ್ಲಿ ಬೆಳಕುಗಳು ತಂದಿರಲು.
ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ.
ನೀ ಬಂದ ಮೇಲೆ ಬಾಕಿ ಮಾತೇನು?
ಲೈಟ್ ಬರ್ಪುಜಾ? ಅಷ್ಟೇ.